ಮಾಡಿ ಉದ್ದೇಶ ಬಂದು ದೃಶ್ಯಂತ ಲಾಂಚ್ ಮಾಡಲಿಕ್ಕೆ ಸೊ ಅದು ಪೊಲಿಟಿಷಿಯನ್ ಬಗ್ಗೆ ಹೇಗೆ ಆ್ಯಕ್ಟ್ ಮಾಡ್ತಾರೆ ಸುಮ್ಮನೆ ಕಾಸ್ಯದಕ್ಕೋಸ್ಕರ ಹಾಕ್ತಾರೆ ಅಂತ ಹಲವಾರು ಜನ ಒಪಿನಿಯನ್ಸ್ ಇರುತ್ತೆ ನನಗೆ ತುಂಬ ಖುಷಿಯಾಗಿದೆ ಅಂದರೆ ಒಂದು ತರ್ಟಿ ಮಿನಿಟ್ಸ್ ಒಂದು ಸಿನಿಮಾ ಒಂದು ಬೇರೆ ಕ್ಯಾರೆಕ್ಟರ್ ಎರಡು ಕ್ಯಾರೆಕ್ಟರ್ ಕಾಣೋದಾಗ ತುಂಬ ಈಸಿಯಾಗಿ ಆ್ಯಕ್ಟ್ ಮಾಡ್ತಾರಲ್ಲ ಹೇಳೋದನ್ನು ಅನಿಸ್ತು ಖುಷಿ ಆಯಿತು ತುಂಬ ಚೆನ್ನಾಗಿ ನಡೆಸಿದಾರೆ ಒಳ್ಳೆದಾಗಲಿ ಬಿಸ್ವಿಶಸ್ ಆಶುಕ್ ಕೂಡ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸುನಿಯರ್ ಬಗ್ಗೆ ಒಂದು ಹೇಳಬೇಕಂತ ರೆಗ್ಯುಲರ್ ಕಮರ್ಷಿಯಲ್ ಮಾಡಿ ಒಂದು ನಾರ್ಮಲ್ ಸಿನಿಮಾ ಮಾಡೋದು ಈಸಿ ಬಟ್ ಅದು ಬಿಟ್ಟು ಒಂದು ಹೊಸ ಪ್ರಯತ್ನ ಮಾಡಿದ್ರೆ ಸೊ ಐ ಥಿಂಕ್ ಅದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಒಂದು ಸಪೋರ್ಟ್ ಸಿಗಬೇಕು ಅಂತ ನಾನು ನಂಬ್ತೀನಿ ಸೊಸ್ ವಿಶಸ್ ಹೋಲ್ ಟೀಮ್ ಒಳ್ಳೆದಾಗ್ಲಿ ಕಂಗ್ರಾಚ್ಯುಲೇಷನ್ ಅಂತ ಕನ್ನಡಕ್ಕೆ ಮತ್ತೊಬ್ಬ ಸ್ಟಾರ್ ಈಗ ಬಂದಿದ್ದಾರೆ ನನಗೆ ಇನ್ಫ್ಯಾಕ್ಟ್ ಸಿನಿಮಾ ಮಧ್ಯದಲ್ಲಿ ನನಗೆ ನಾನೇ ನೆನಪಿಸ್ಕೊಳ್ಬೇಕಾಯ್ತು ಇದು ಮೊದಲನೇ ಸಿನಿಮಾ ಅಲ್ವಾ ಇದ್ರು ಅಂದ್ರೆ ಐ ಥಿಂಕ್ ಸ್ಕ್ರೀನ್ ಪ್ರೆಸೆನ್ಸ್ ಇಸ್ ಔಟ್ ಸ್ಟ್ಯಾಂಡಿಂಗ್ ಅಂಡ್ ಅವ್ರ ಧ್ವನಿಗೆ ಬಹಳ ಜನ ಫ್ಯಾನ್ಸ್ಗಳಾಗ್ತಾರೆ ಮುಖ್ಯವಾಗಿ ಐ ಥಿಂಕ್ ಅವ್ರಿಗೆ ಇರುವಂಥ ಕಾನ್ಫಿಡೆನ್ಸ್ ಎಸ್ಪೆಷಲಿ ದುಷ್ಯಂತ್ ಅವ್ರನ್ನ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಖಂಡಿತವಾಗ್ಲೂ ಇದು ನಾನೊಬ್ಬ ನಟನಾಗೆ ಹೇಳ್ತೀನಿ ಮೊದಲನೇ ಸಿನಿಮಾ ಅಂತ ಖಂಡಿತವಾಗ್ಲೂ ಅನ್ಸೋದಿಲ್ಲ ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅಂಡ್ ಐ ಗ್ರೇಟ್ ಸ್ಕ್ರೀನ್ ಪ್ರೆಸೆನ್ಸ್ ಈ ತರದ ಸಿನಿಮಾ ಕ್ಯಾರಿ ಮಾಡೋದು ಕಷ್ಟದ ಕೆಲಸ ನಾಲ್ಕು ಶೇಡ್ ಬರೋದು ಡೆಫಿನೆಲಿ ನಾಟ್ ಎನ್ ಈಸಿ ಟಾಸ್ಕ್ ಆ್ಯಂಡ್ ಪ್ರತಿಯೊಂದು ಶೇಡಲ್ಲೂ ಕೂಡ ಆ ಒಂದು ಡೆಡಿಕೇಶನ್ ಆ ಒಂದು ಆನೆಸ್ಟಿ ಇಸ್ ಸಮಥಿಂಗ್ ದ್ಯಾಟ್ ನನಗೆ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು ಅಂತ ಅನ್ನಿಸ್ತು ಆ್ಯಂಡ್ ಔಟ್ಸ್ಟ್ಯಾಂಡಿಂಗ್ ಅವ್ರ ಸಿನಿಮಾ ಮುಖ್ಯವಾಗಿ ನನಗೆ ನನಗೆ ತುಂಬ ಇಂಪ್ರೆಸ್ ಆಗಿದ ವಿಷಯ ಯಾವುದಾದ್ರು ಒಂದು ಸಿನಿಮಾ ಶುರುವಾದಾಗ ಒಂದು ಕಥೆಯಲ್ಲಿ ಒಂದು ಜಗತ್ತನ್ನು ಕಟ್ಟೋದೆ ಬಹಳ ಕಷ್ಟವಾದಂಥ ಕೆಲಸ ಅದರಲ್ಲಿ ಈ ನಾಲ್ಕು ಜಗತ್ತುಗಳಿಗೆ ನಾವು ಆ್ಯಕ್ಚುಲಿ ಮೈಥಲಾಜಿಕಲ್ ಎಪಿಸೋಡ್ ಒಂದು ಬರುತ್ತೆ ನಂತರ ಕಂಟೆಂಪ್ರರಿ ರಿಯಲಿಸ್ಟಿಕ್ ಎಪಿಸೋಡ್ ಒಂದು ಬರುತ್ತೆ ಮಧ್ಯದಲ್ಲಿ ಕಂಬಳದ ಎಪಿಸೋಡ್ ಒಂದು ಬರುತ್ತೆ ಸೊ ಆ್ಯಂಡ್ ಕಡೆಗೆ ಟಿಪಿಕಲ್ ಸಿಂಪಲ್ ಸುನಿ ಅವರ ಒಂದು ಟಚ್ ಅಂದರೆ ಮುಂದೇನಾಗುತ್ತೆ ಅನ್ನೋ ಕುತೂಹಲನ ಹುಚ್ಚೋ ಅನ್ನೋ ಒಂದು ಟ್ಯಾಲೆಂಟ್ ಇದೆಯಲ್ಲ ಅದು ಬಹುಶಃ ಅವರ ಊರಿಗೆ ಇರುವಂಥದ್ದು ಸಿಂಪ್ ಸುನಿ ಸರ್ಗೆ ಆ್ಯಕ್ಚುಲಿ ಯಾವಾಗಲೂ ಒಂದು ಸಿಂಪಲ್ ಲವ್ ಸ್ಟೋರಿ ಅವರ ಒಂದು ಫೇವ್ರೆಟ್ ಜಾನ್ರ ಆಮೇಲೆ ತುಂಬ ಗಟ್ಟಿಯಾಗಿ ಅವ್ರಿಗೆ ಇರ್ತಾ ಇರುವಂಥ ಒಂದು ಜಾನ್ರ ಅದನ್ನು ಅಚ್ಚುಕಟ್ಟಾಗಿ ನಮ್ಮೆಲ್ಲರಿಗೂ ಕನ್ವಿನ್ಸ್ ಮಾಡ್ತಾರೆ ಆ್ಯಂಡ್ ವಿ ಕೀಪ್ ಲುಕಿಂಗ್ ಫಾರ್ ಇಟ್ ಓಕೆ ಯುನೋ ಯೂರ್ ಕ್ಯಾರೆಕ್ಟರ್ಗೆ ಮುಂದೆ ಎಸರು ಏನಾಗುತ್ತೆ ಅಥವಾ ಅವ್ರ ತಲೆಮ್ ಇರುವಂಥ ಗೊಂದಲಗಳು ಹೇಗೆ ಬಗೆಹರಿಯುತ್ತೆ ಅನ್ನೋ ಆ ಒಂದು ಗೊಂದಲ ಪ್ರೇಕ್ಷಕನ ಮನಸ್ಸಲ್ಲೂ ಕೂಡ ಹುಟ್ಟುಕೊಳ್ಳುತ್ತೆ ಆ್ಯಂಡ್ ಅದು ನಿರ್ದೇಶಕರಿಗೆ ಇರುವಂಥ ಒಂದು ಕಲೆ ಅವ್ರಿಗಿರುವಂಥ ಒಂದು ಟ್ಯಾಲೆಂಟ್ ಒಂದು ಸ್ಕಿಲ್ ಅದಕ್ಕೆ ಬಹಳ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ನೀಡಿರೋದು ಆ್ಯಂಡ್ ಸಿನಿಮಾಗೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆ್ಯಂಡ್ ಐ ಥಿಂಕ್ ಮೇನ್ಲಿ ಟೆಕ್ನಿಕಲ್ ಟೀಮ್ ಸಿನಿಮಾಗೆ ಇರುವಂಥ ಒಂದು ದೊಡ್ಡ ಶಕ್ತಿ ನಿಲ್ಯಮ್ ಡೇವಿಡ್ ಅವರು ಜೂಡಾ ಸ್ಯಾಂಡಿ ಅವರು ಆ್ಯಂಡ್ ಅದು ಎಂಟೈಯರ್ ಬಿ ಎಫ್ ಎಕ್ಸ್ ಟೀಮ್ ಸಕ್ಕದಾಗಿ ಕೆಲಸ ಮಾಡಿದ್ದಾರೆ ಇಟ್ಸ್ ಅ ಪ್ರಾಪರ್ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ನಾನು ಹೇಳಿದಾಗೆ ಸರ್ ಆಲ್ರೆಡಿ ಒಬ್ಬರು ಸ್ಟಾರ್ ಡೈರೆಕ್ಟರ್ ಕನ್ನಡಕ್ಕೆ ಮತ್ತೊಬ್ಬರು ಸ್ಟಾರ್ ದುಷ್ಯಂತ್ ಅವರು ಆ್ಯಂಡ್ ಇದನ್ನು ನಾನು ಎಕ್ಸಾಜುರೇಟ್ ಮಾಡಂತೂ ಹೇಳ್ತಲ್ಲ ಈ ಸಿನಿಮಾ ನೋಡಿದ್ರೆ ಹೌದು ಅಂತ ನೀವೇ ಹೇಳ್ತೀರ ಈ ಸಿನಿಮಾ ನನಗನ್ಸೋ ಪ್ರಕಾರ ಐ ಥಿಂಕ್ ಥಿಯೇಟ್ರಲ್ಲೇ ನೀವು ನೋಡಿದ್ರೆ ಬಹಳ ಸಂತೋಷ ಇದ್ದರು ನಿಮಗೆ ಸೊ ಹಾಗಾಗಿ ದಯವಿಟ್ಟು ಸಿನಿಮಾ ಚೆನ್ನಾಗಿತ್ತು ಅಂದ್ಬಿಟ್ಟು ನಾಳೆ ಓದಿಕೆ ನೋಡುವಂಥದ್ದು ಗಾಯಕ್ಕೆ ಹೋಗ್ತೀವಿ ಥಿಯೇಟ್ರ್ ದಯವಿಟ್ಟು ಬನ್ನಿ ಯು ವಿಲ್ ನಾಟ್ ಬಿ ಡಿಸಪಾಯಿಂಟೆಡ್ ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ಸ್ ಇದೆ ಮುಖ್ಯವಾಗಿ ಗುಣಕ್ತಾ ಇರ್ತೀರ ಮ್ಯೂಸಿಕ್ ಚೆನ್ನಾಗಿದೆ ಆ್ಯಂಡ್ ಓಲ್ಡೆಸ್ಟ್ ಸ್ಟೋರಿ ಕೂಡ ಇದೆ ಪ್ಲೀಸ್ ಟು ಕಮ್ ಟು ಥಿಯೇಟರ್ಸ್ ಥ್ಯಾಂಕ್ ಯು ಇಲ್ಲ ಸ್ಪೆಷಲ್ ಮೆನ್ಷನ್ ಆ್ಯಕ್ಚುಲಿ ಆಶಿಕಾ ಅವರು ಇನ್ಫ್ಯಾಕ್ಟ್ ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಐ ಥಿಂಕ್ ಸಾಕಷ್ಟು ಇಮೋಷ್ನಲ್ ಎಪಿಸೋಡ್ಸ್ ಇತ್ತು ರಿಯಲಿ ಲೈಕ್ ಅಂದರೆ ಆ ಒಂದು ಇಮೋಷ್ನಲ್ ಎಪಿಸೋಡ್ಸಲ್ಲಿ ಕ್ಯಾರಿ ಮಾಡೋದಿದೆಯಲ್ಲ ಬ್ಯೂಟಿ ವಿತ್ ಡ್ರೈನ್ಸ್ ಇರೋದು ಬಹಳ ಕಡಿಮೆ ನೀವು ನೋಡೋ ಹಾಗೆ ಸ್ಕ್ರೀನ್ ಮೇಲೆ ಆ್ಯಂಡ್ ಐತಿ ದಟ್ ಸ್ಕ್ರೀನ್ ಪ್ರೆಸೆನ್ಸ್ ಇಸ್ ರಿಯಲಿ ಔಟ್ಸ್ಟ್ಯಾಂಡಿಂಗ್ ನನಗೆ ಭಾಳ ಖುಷಿ ಕೊಡ್ತಾ ಇದು ಎರಡು ಕ್ಯಾರೆಕ್ಟರ್ ಇಟ್ಕೊಂಡು ಇಡೀ ಸಿನಿಮಾ ಮಾಡೋದು ಬಹಳ ಕಷ್ಟದ ಕೆಲಸ ಆ್ಯಂಡ್ ಅದು ನಾಲ್ಕು ಶೇಡ್ಸ್ ಇದ್ದಾಗ ಇಟ್ಸ್ ಆಲ್ವೇಸ್ ಚಾಲೆಂಜಿಂಗ್ ಫಾರ್ ದಿ ಆಕ್ಟರ್ ಆಲ್ಸೋ